ರಾಜಕಾರಣ ಹಿಂಗೆ ಎಲ್ಲವೂ ಸರಿ ಇದೆ ಎಲ್ಲವೂ ಗಟ್ಟಿಯಾಗಿದೆ ಎಲ್ಲವೂ ಸ್ಟೇಬಲ್ ಆಗಿದೆ ಅಂತ ಅಂತಾನೆ ಒಳಗಡೆಯಿಂದನೇ ದೋಣಿಗೆ ತೂತು ಕೊರೆಯ ಕೆಲಸಗಳು ಮಾಡದೆ ರಾಜಕಾರಣ ನಾವು ಕರ್ನಾಟಕದ ಇತಿಹಾಸವನ್ನು ನೋಡಿದಾಗ ಅತ್ಯಂತ ಬಲಿಷ್ಠ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಹೆಂಗಾಯ್ತು ಅನ್ನೋದು ನೋಡಿದ್ರು ವೀರೇಂದ್ರ ಪಾಟೀಲ್ರು ಭಾಳ ಬಲಿಷ್ಠ ಮುಖ್ಯಮಂತ್ರಿಗಳಿದ್ದರು ರಾತ್ರೋ ರಾತ್ರಿ ಎಲ್ಲ ಶಾಸಕರು ಬದಲಾವಣೆ ಮುಂದೆ ದೇವರಾಜ್ ಹರ್ಸರು ದೇವರಾಜ್ ಹರ್ಸರು ಅಂತ ಎರಡನೇ ಬಾರಿ ತಮ್ಮ ಸ್ವಂತ ಶಕ್ತಿ ಮೇಲೆ ಆಯ್ಕೆಯಾಗಿ ಮುಖ್ಯಮಂತ್ರಿ ರಾತ್ರೋ ರಾತ್ರಿ ಬದಲಾವಣೆ ಮಾಡಿ ಗುಂಡು ಮುಖ್ಯಮಂತ್ರಿ ಆಗ ಬಂಗಾರಪ್ಪ ಅವರು ನೂರ ಎಂಬತ್ತ್ ಮೂರು ಶಾಸಕರಿದ್ದರು ಕಾಂಗ್ರೆಸ್ಸಲ್ಲಿ ಅವಾಗಲೂ ಕೂಡ ಬದಲಾವಣೆ ಮಾಡಿದೆ ಹೀಗೆ ಇದು ರಾಜಕಾರಣದಲ್ಲಿ ನಡೀತಾ ಇದೆ ರಾಜ್ಯ ಸರ್ಕಾರ ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಿ ಏನೇ ಪರ್ಫಾರ್ಮೆನ್ಸ್ ಮಾಡದಿರೋ ಕಾರಣದಿಂದ ಜನ ಅಂತೂ ಭ್ರಮ ನಿರಸನಗೊಂಡಿದ್ದಾರೆ ಅದರ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಕೂಡ ಭ್ರಮನಸನಗೊಂಡಿದ್ದಾರೆ ಇದು ಕೂಡ ಒಂದು ಪ್ರಮುಖ ಕಾರಣ ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನುವಂಥ ಭಾವ ಇವತ್ತು ಅಲ್ಲಿ ಬಂದಿದ್ದರಿಂದ ಯಾರ್ಯಾರು ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋಬೇಕನ್ನುವಂಥ ಮನದಾಳದ ಇಷ್ಟು ವರ್ಷದ ಆಸೆ ಇವತ್ತು ಹೊರಹೊಮ್ಮತ ಇದೆ ಅದಕ್ಕೆ ರಾಜಕಾರಣ ನಡೀತಾ ಇದೆ ಇದು ಸಹಜ ಪ್ರಕ್ರಿಯೆ ಅದು ಅವ್ರ ಹಿರಿಯರಪ್ಪ ಅವರು ಅವ್ರ ಬಗ್ಗೆ ನನಗೆ ವ್ಯಾಖ್ಯಾನ ಮಾಡೋಷ್ಟು ನಾನು ಭಾಳ ಸಣ್ಣವನ್ನು ಅನ್ಬ ಮುಂದೆ ಆದರೆ ಆದರೆ ದೇಶಪಾಂಡೆ ಅವರು ಹೇಳಿದಕ್ಕೆ ಕಾರಣ ಏನೂ ಗೊತ್ತಿಲ್ಲ ದೇಶಪಾಂಡೆ ಅವರು ಹೇಳಿದ ಮೇಲೆ ಅಲ್ಲಿ ಕಾಂಗ್ರೆಸ್ನಲ್ಲಿ ಹಲವಾರು ಪ್ರತಿಕ್ರಿಯೆ ಬಂದಿದೆ ಅದೇ ಸಾಕ್ಷಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಅಂತ